Hi friends, welcome to Sri Life Circle. ದೇವಸ್ಥಾನದಲ್ಲಿ ನಾವೆಲ್ಲ ಗಂಟೆ ಹೊಡೆದೇ ಇರ್ತೇವೆ. ದೇವರಿಗೆ ಭಕ್ತಿ ಸಮರ್ಪಿಸೋ ಒಂದು ವಿಧಾನವೇ ಗಂಟೆ ಹೊಡೆಯೋದು. ಆದರೆ ಗಂಟೆಯನ್ನು ನಿಜಕ್ಕೂ ಯಾಕೆ ಹೊಡೆಯೋದು ಅಂತ ನಿಮಗೆ ಗೊತ್ತಾ? ಪ್ರತಿ ಬಾರಿ ಆಲಯಕ್ಕೆ ಹೋದಾಗ ಅಲ್ಲಿ ಕಟ್ಟಿರೋ ಗಂಟೆನ ಹೊಡಿತೇವೆ. ಮಹಾಮಂಗಳಾರತಿ ಆಗೋ ಸಮಯದಲ್ಲಿ ದೇಗುಲದಲ್ಲಿರೋ ಎಲ್ಲ ಗಂಟೆಗಳ ನಾದ ಕೇಳಿಸುತ್ತೆ. ಈ ಶಬ್ದ ಹಿಂದಿರೋ ಅರ್ಥ ಏನು? ದೇವಸ್ಥಾನದಲ್ಲಿ ಯಾಕೆ ಗಂಟೆಗಳನ್ನು ಅಲ್ಲಲ್ಲಿ ನೇತಾಕಿರ್ತಾರೆ ಅಂತ ಎಷ್ಟೋ ಮಂದಿಗೆ ಗೊತ್ತಿಲ್ಲ. ಗಂಟೆ ಶಬ್ದ ದೇವಸ್ಥಾನದ ಆವರಣ ಮತ್ತಷ್ಟು ಪವಿತ್ರಗೊಳಿಸೋ ಜೊತೆಗೆ ಮನುಷ್ಯನಲ್ಲಿರೋ ಕಲ್ಮಶ ಭಾವನೆಗಳನ್ನು ದೂರ ಮಾಡುತ್ತೆ. ದೇವಸ್ಥಾನದಲ್ಲಿರೋ ಗಂಟೆಯ ಮಹತ್ವ ಬಗ್ಗೆ ಮತ್ತಷ್ಟು ವಿಷಯಗಳನ್ನು ತಿಳಿಯೋಣ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಹಾಗೆ ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹಿಂದೂಗಳ ಪ್ರತಿ ದೇವಸ್ಥಾನದಲ್ಲೂ ಮೂಲ ಪ್ರತಿಮೆ ಮುಂದೆ ಗಂಟೆ ನೇತಾಡುತ್ತಿರುತ್ತೆ. ಆಲಯಕ್ಕೆ ಪ್ರವೇಶಿಸಿದ ಕೂಡಲೇ ಭಕ್ತರು ಮೊದಲು ಗಂಟೆ ಹೊಡೆಯೋದು ಸಂಪ್ರದಾಯ. ಗಂಟೆಯ ಒಂದು ನಾದ 100 ಅನುಗ್ರಹದಂತೆ, ಅದರ ಪ್ರತಿಧ್ವನಿ ದೇವರ ನುಡಿ ಎಂದು ಹೇಳಲಾಗುತ್ತದೆ. ಈ ಒಂದು ಶಬ್ದ ದೇವರಿಗೆ ತುಂಬ ಪ್ರೀತಿ. ಅಷ್ಟೇ ಅಲ್ಲ, ಗಂಟೆಯಲ್ಲಿ ಲಕ್ಷ್ಮೀ, ಸರಸ್ವತಿ, ಬ್ರಹ್ಮ, ಗರುಡ ಸೇರಿದಂತೆ ಹಲವು ದೇವರು ನೆಲೆಸಿದ್ದಾರಂತೆ. ಗಂಟೆಯ ನಾದ ಮನಸ್ಸಲ್ಲಿರೋ ಕೆಟ್ಟ ಆಲೋಚನೆಗಳನ್ನು ದೂರ ಮಾಡಿ ನಿಷ್ಕಲ್ಮಶ ಭಾವನೆ ಮೂಡುವಂತೆ ಮಾಡುತ್ತದೆ. ದೇವಸ್ಥಾನದಲ್ಲೇ ಗಂಟೆ ಇರೋದಕ್ಕೆ ಒಂದು ಬಲವಾದ ಕಾರಣವೂ ಇದೆ. ಒಂದು ಬಾರಿ ಗಂಟೆ ಶಬ್ದ ನಮ್ಮ ಮನಸ್ಸನ್ನು ನಿಗ್ರಹಕ್ಕೆ ತಂದು ದೇವರ ಪ್ರತಿಮೆ ಮೇಲೆ ದೃಷ್ಟಿ ನಿಲ್ಲಿಸುವಂತೆ ಮಾಡಲು ಯೋಗಿಗಳು ಇದನ್ನು ಪದ್ಧತಿಯಾಗಿಸಿದ್ದಾರಂತೆ. ಹಲವು ಜಂಜಾಟಗಳು ತಲೆಯಲ್ಲಿ ಇಟ್ಟುಕೊಂಡು ದೇವಾಲಯ ಒಳಕ್ಕೆ ಬರೋ ಭಕ್ತರು ಕೆಲ ಕ್ಷಣ ಅವೆಲ್ಲ ಮರೆತು ಮನೋನಿಗ್ರಹದಿಂದ ದೇವರ ದರ್ಶನ ಮಾಡುವಂತೆ ಆಗುತ್ತದೆ. ವೇದ ಆಗಮನಶಾಸ್ತ್ರದಲ್ಲಿ ಗಂಟೆ ಬಾರಿಸುವುದು ಅತ್ಯಂತ ಪವಿತ್ರ ಕಾರ್ಯ ಎನ್ನಲಾಗುತ್ತದೆ. ದೇವಸ್ಥಾನದಲ್ಲಿ ಗಂಟೆ ಬಾರಿಸೋದ್ರಿಂದ ದೇವರ ಆಶೀರ್ವಾದ ದೊರೆಯುತ್ತೆ ಅಂತ ಎಲ್ರಿಗೂ ಗೊತ್ತು. ಪುರಾತನ ಕಾಲದ ದೇವಾಲಯಗಳಲ್ಲಿರೋ ಕಂಚು ಅಥವಾ ಹಿತ್ತಾಳೆ ಗಂಟೆಗಳು ಒಂದು ಸಾರಿ ಬಾರಿಸಿದರೆ 60ರಿಂದ 500 ಬಾರಿಯಷ್ಟು ಫ್ರೀಕ್ವೆನ್ಸಿ ಇರುತ್ತೆ. ಇದರಿಂದ ಸುತ್ತಮುತ್ತಲಿನ ವಾತಾವರಣದಲ್ಲಿ ಬಲವಾದ ವೈಬ್ರೇಷನ್ ಆವರಿಸುತ್ತದೆ. ಇದು ಸೈಂಟಿಫಿಕಲ್ ಫ್ಯಾಕ್ಟ್ ಆಗಿದೆ. ಇದಷ್ಟೇ ಅಲ್ಲ, ಗಂಟೆಯನ್ನು ಒಂದು ಬಾರಿ ಹೊಡೆದಾಗ ಮನುಷ್ಯನ 7 ಚಕ್ರಗಳ ಮೇಲೆ ಪ್ರಭಾವ ಬೀರುತ್ತದೆ. ಇದರಿಂದ ಮೆದುಳು ಮತ್ತಷ್ಟು ಚುರುಕಾಗುತ್ತೆ, ಧ್ಯಾನದಲ್ಲಿ ಮತ್ತಷ್ಟು ಮಗ್ನರಾಗಬಹುದು, ದೇಹದಲ್ಲಿರೋ ಶಕ್ತಿ ದುಪ್ಪಟ್ಟು ಆಗುತ್ತದೆ. ಗಂಟೆ ಶಬ್ದ ನಮ್ಮ ಮನಸ್ಸು ಹಾಗೂ ನಮ್ಮ ಸುತ್ತಲಿನ ವಾತಾವರಣವನ್ನು ಸಹ ಪರಿಶುದ್ಧ ಮಾಡುತ್ತದೆ. ಇನ್ನು ದೇವಸ್ಥಾನದಲ್ಲಿ ಎಷ್ಟು ಬಾರಿ ಗಂಟೆ ಬಾರಿಸಬೇಕು ಅನ್ನೋದಕ್ಕೂ ಪರಮಾರ್ಥವಿದೆ. ಕೆಲವರು ಮನಸೋ ಇಚ್ಛೆ ಹೊಡಿತಲೇ ಇರ್ತಾರೆ. ದೇವರ ಆರತಿ ವೇಳೆ ಕೆಲ ಕಾಲ ಹೊಡೆಯೋದು ಪದ್ಧತಿ. ಆದರೆ ದೇವಸ್ಥಾನಕ್ಕೆ ಹೋದ ಕೂಡಲೇ ಹೊಡೆಯೋ ಗಂಟೆಯಲ್ಲಿ ಇಷ್ಟೇ ಬಾರಿ ಹೊಡೆಯಬೇಕು. ಒಂದೊಂದು ಬಾರಿ ಹೊಡೆಯೋ ಗಂಟೆಗೂ ಒಂದೊಂದು ಅರ್ಥವಿದೆ. ಪ್ರತಿ ಭಕ್ತ 3 ಬಾರಿ ಗಂಟೆನಾದ ಕೇಳಬೇಕು. ಮೊದಲ ಬಾರಿ ಹೊಡೆದಾಗ ಮೋಕ್ಷ, ಎರಡನೇ ಬಾರಿ ಸಂತೋಷ ನೆಮ್ಮದಿ, ಹಾಗೆ ಮೂರನೇ ಬಾರಿ ಹೊಡೆದಾಗ ಬಯಕೆ ಈಡೇರಿಕೆ, ಯಶಸ್ಸು ಲಭಿಸುತ್ತದೆ ಎಂದು ಹೇಳಲಾಗುತ್ತದೆ.
ನೀವು ಇನ್ಮುಂದೆ ದೇವಸ್ಥಾನಕ್ಕೆ ಹೋದಾಗ 3 ಬಾರಿ ತಪ್ಪದೆ ಗಂಟೆಯನ್ನು ಬಾರಿಸಿ. ಹಾಗೆ ಅಲ್ಲಿನ ದೈವಿಕ ವಾತಾವರಣದಿಂದ ಸಕಾರಾತ್ಮಕ ಯೋಚನೆಗಳನ್ನು ಪಡೆಯಿರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ತಪ್ಪದೆ ಶೇರ್ ಮಾಡಿ.